ಸರ್ ಅವರಿಗೆ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅನುವು ಮಾಡಿಕೊಡ್ತೇವೆ.
ಗೈ ಗೌರಿಪುರ ಗ್ರಾಮದಲ್ಲಿ ನಾವು ಪರಿಸರ ಸ್ನೇಹಿ ಮೆಕ್ಕೆಜೋಳ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಆ ಸ ಕಾರ್ಯಕ್ರಮದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾದ ಕೆ ವಿ ಕೆ ಅಥವಾ ನಮ್ಮ ವಿಶ್ವವಿದ್ಯಾಲಯದಿಂದ ಬಂದಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಗ್ರಾಮ ಪಂಚಾಯತಿಯ ಪಿ ಡಿ ಒ ಸಾಹೇಬರೇ ಹಾಗೂ ತಾಯಂದಿರೇ ಹಾಗೂ ಉಳಿದ ಎಲ್ಲ ಗೌರವಾನ್ವಿತರೇ ಹಾಗೂ ರೈತ ಬಾಂಧವರೇ, ನಮ್ಮ ಮುಖ್ಯ ಉದ್ದೇಶ ಏನಾಗಿತ್ತು ಅಂದ್ರೆ, ನಾವು ಕಳೆದ ಒಂದು ಹತ್ತು ವರ್ಷದಲ್ಲಿ ಮೂರು ಪರಿಸರ ಸ್ನೇಹಿ ಮೆಕ್ಕೆಜೋಳ ತಳಿಗಳನ್ನು ಬಿಡುಗಡೆ ಮಾಡಿದ್ವಿ. ಬಿಡುಗಡೆ ಮಾಡಿದೀವಿ, ಆದರೆ ರೈತರಿಗೆ ತಲುಪಿಸ್ಲಿಕ್ಕೆ ಒಂದು ಹಂತ ಆ, ಮ- ಹೋಗಿದ್ದೀವಿ. ಆದರೆ ಏನು ಈ ಏರಿಯಾದಲ್ಲಿ ಅಥವಾ ಏನು ಆ, ಮಳೆ ಆಶ್ರಿತ ಪ್ರದೇಶದಲ್ಲಿ ರೀಚ್ ಆಗ್ಲಿಕ್ಕೆ ಆಗಿದ್ದಿಲ್ಲ ಇಲ್ಲಿವರೆಗೂ ನಮ್ಗೆ. ಹೀಗಾಗಿ ನಾವು ಕೃಷಿ ವಿಜ್ಞಾನ ಕೇಂದ್ರ ಗಂಗಾವತಿ ಅವರನ್ನ ವಿನಂತಿಸಿಕೊಂಡಾಗ ಅವರು ಇದರಲ್ಲಿ ಒಪ್ಪಿಗೆ ಒಪ್ಪಿಕೊಂಡು ನಮ್ಮಲ್ಲಿ ಪಾಲ್ದಾರರಾಗಿ ಈ ಗೌರಿಪುರವನ್ನ ಆಯ್ಕೆ ಮಾಡಿಕೊಂಡು ಒಂಬತ್ತು ರೈತರ ಹೊಲದಲ್ಲಿ ನಮ್ಮ ತಳಿಗಳನ್ನ ಆಮ್, ಪ್ರಾತ್ಯಕ್ಷಿಕೆಗಾಗಿ ಕೊಟ್ಟಿದ್ದಾರೆ. ಒಬ್ರು ಮರಿಯಮ್ಮ ಅಂತ ಹೇಳಿ ಅವರು ತೋಟಕ್ಕೆ ತಾವೆಲ್ಲ ಬಂದಿದ್ರಿ. ಅದರಲ್ಲಿ ನಮ್ಮ ತಳಿಗಳು ಚೆನ್ನಾಗೇ ಇವೆ. ಮತ್ತೆ ಏನಂದ್ರೆ ಅವರು ಅವ್ರ ಬಾಯಿಂದನೇ ಕೇಳೋಣ, ಆ, ಯಾರು ಬೆಳೆದಿದ್ದಾರೆ ಅವರು. ಮ- ತಳಿಗಳು ಮ- ಕಡಿಮೆ ಉ- ಏನು ಮಳೆ ಇದ್ದು, ಸೊ ಅದಕ್ಕಾಗಿ ಅವನ್ನೆಲ್ಲ ನಾವು ಬೀಜೋತ್ಪಾದನೆ ಮಾಡಿ ಆ, ತಮಗೆ ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ತಮ್ಮಿಂದ ಏನು ಫೀಡ್ಬ್ಯಾಕ್ ಬರ್ತದೆ, ಯಾವ ಇಲ್ಲಿರ್ತಕ್ಕಂಥ ಕೃಷಿ ಸಖಿಯರಾಗ್ಲಿ, ಆ, ಗ್ರಾಮ ಸೇವಕರಾಗ್ಲಿ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು, ಆ, ಮತ್ತೆ ಮ- ನಾರಪ್ಪ ಅವರು, ಅವರೆಲ್ಲರೂ ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಮುಂದೆನೂ ನೀವೆಲ್ಲ ನಮ್ಮ ಆ, ಕೃಷಿ ವಿಶ್ವವಿಜ್ಞಾನ ವಿಜ್ಞಾನಗಳ ವಿಶ್ವವಿದ್ಯಾಲಯಕ್ಕೆ ಏನಾದರೂ ತಾಂತ್ರಿಕ
ಪ್ರೋಗ್ರಾಮ್ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಶರಣಬಸಪ್ಪ ಕ್ಯಾಂಪ್ ಇದ್ರೊಳಗೈತಿ, ಗಂಗಾವತಿ ಒಳಗೈತಿ. ಜಿಲ್ಲೆಗೆ ಒಂದು ಕೃಷಿ ವಿಜ್ಞಾನ ಕೇಂದ್ರ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕೆಲಸ ಏನಂತಂದ್ರೆ, ಯಾವ ಹೊಸ ಹೊಸ ತಂತ್ರಜ್ಞಾನಗಳು ಬರ್ತಾವೆ ಕೃಷಿ ಒಳಗಡೆ, ಅದನ್ನ ರೈತರಿಗೆ ಮುಟ್ಸಿ ರೈತರ ಹೊಲದಲ್ಲಿ ಪ್ರಾತ್ಯಕ್ಷಿಕೆಯನ್ನ ಮಾಡಿ ಅವರಿಂದ ಫೀಡ್ಬ್ಯಾಕ್ ತಗೊಳೋದು. ಈಗ ಸರ್ ಎರಡು ಮೂರು ವೆರೈಟಿ ಈಗ ಆಯ್ತು ಮೆಕ್ಕೆಜೋಳದಾಗ ಕಂಡುಹಿಡಿಯಕೈತಿ. ಆ ಅದೇನಪ್ಪಾ ಅಂತಂದ್ರೆ ಕಡಿಮೆ ನೀರಿದ್ರು ಈಗ ಇದ್ರ ಮ್ಯಾಗೆ ಬರ್ತಾರೆ ಪರಿಸರ ಸ್ನೇಹಿ ಅಂತಂದ್ರೆ. ಈಗ ನಮ್ಮ ವಾತಾವರಣದಾಗ ಮಳೆ ಯಾವ ಬರ್ತೈತೋ ಬಿಸಿಲು ಯಾವ ಬರ್ತೈತೋ ಗೊತ್ತಾಗಂಗಿಲ್ಲ. ಅವಕ್ಕೆ ಹೊಂದ್ಕೊಂಡಂತ ಅಷ್ಟೇ ಬೆಳೆವು, ನೀರಿಲ್ಲದ್ರೆ ಮತ್ತೆ ಒಣಗಿ ಹೋದವು. ಹೈಬ್ರಿಡ್ ಅನ್ನ ಮೆಕ್ಕೆಜೋಳದಲ್ಲಿ ಸರ್ ಬಹಳ ವರ್ಷ ಕಷ್ಟಪಟ್ಟು ಇದು ಮಾಡ್ಯಾರ. ಈಗ ನೋಡಿದಿರಿ ನೀವು, ನಾವು ಸುಮ್ಮನೆ ಹಂಗೆ ಹೇಳ್ತಿಲ್ಲ, ಆ, ನೀವು ನೋಡಿದ್ರಿ ಬೆಳೆ ಯಾವ ತರ ಬಂದಿದೆ ಅಂತ. ಹೊಸ ಹೊಸ ಒಂದು ತಳಿಗಳನ್ನ ನಾವು ರೈತರು ಅಂತ ಹೇಳ್ತೇವೆ. ಆದ್ರೆ ನೀವು ಹೇಳ್ಬೇಕು, ನಿಮ್ಮ ಮಗ ಶಾಣೆ ಅದನೋ ದಡ್ಡದನೋ ಅಂದ್ರೆ ನೀವು ಒಂಥರ ಟೀಚರ್ ಇದ್ದಂಗೆ, ನಿಮ್ಮ ಮಗ ಸರಿಯಾಗಿ ಕಲಿತಾನೋ ಇಲ್ಲಿ ಒಂದೇ ಬೆಳೆ ಮ್ಯಾಗೆ ಡಿಪೆಂಡ್ ಆಗಿದೆ. ಅಲ್ಲಿ ನೋಡಿದೆಲ್ಲ ಎಲ್ಲ ಕೆಂಪು ಮಣ್ಣು ಗರ್ಚು ಬಹಳ ಚೆನ್ನಾಗೈತಿ. ಎಲ್ಲರೂ ಒಂದು ಎರಡೆರಡು ಮೂರ್ ಮೂರು ಮಾವಿನ ಗಿಡನೋ ಯಾವ್ದೋ ನೇರಳೆ ಗಿಡನೋ ಹಾಕೊಂಡ್ರೆ ಏನಪ್ಪಾ ಅಂತಂದ್ರೆ ನಿಮಗೆ ಒಂದಿಷ್ಟು ಆದಾಯ ಬರ್ತದೆ. ಒಂದು ಐದು ಹತ್ತು ಸಾವಿರ ರೂಪಾಯಿ ನಿಮ್ಗೆ ಕೈಗೆ ಬರ್ತವೆ. ಮನ್ಯಾಗ ಹಣ್ಣು ತಿನ್ಬೋದು. ಆಮ್ಯಾಗ ಬ್ಯಾಸಿಗೆಗೆ ಹೋದ್ರುನು ಗಿಡದಾಗ ಹಣ್ಣು ಇತ್ತಂದ್ರೆ ಹೋಗಿ ಕುಂದ್ರಂಗ ಆಗ್ತತಿ. ಅದಕ್ಕೇನಪ್ಪಾ ಅಂತಂದ್ರೆ ರೈತರು ಏನಪ್ಪಾ ಅಂತಂದ್ರೆ ಈ ಇಂಥ ಹೊಸ ಹೊಸ ತಂತ್ರಜ್ಞಾನಗಳ ಜೊತೆಗೆ ನಿಮ್ಮ ಹೊಲದಲ್ಲಿ ಏನಪ್ಪಾ ಅಂತಂದ್ರೆ ತೋಟಗಾರಿಕೆ ಬೆಳೆಗಳನ್ನ ಬೆಳ್ಕೊಳ್ರಿ, ಹೈನುಗಾರಿಕೆ ಮಾಡ್ಕೊರಿ, ಕುರಿ ಸಾಕಾಣಿಕೆ ಇದನ್ನೆಲ್ಲ ಮಾಡ್ಕೊಂಡ್ರೆ ಸಮಗ್ರವಾಗಿ ಮಾಡ್ಕೊಂಡಾಗ ಏನಾಗ್ತತಿ, ನಮ್ಮ ರೈತರ ಆರ್ಥಿಕ ಸ್ಥಿತಿ ಮೇಲೆ ಹೋಗ್ತತಿ. ಇಲ್ಲಪ್ಪ ನಾ ಬರೀ ಮೆಕ್ಕೆಜೋಳ ಹಾಕಿದೆ, ಸಜ್ಜೆ ಹಾಕಿದೆ, ಮನೆ ಕಡೆ ಬಂದೆ ಅಂತಂದ್ರೆ ನಮ್ಮ ಆರ್ಥಿಕವಾಗಿ ಬೆಳೆಯಲ್ಲ. ಒಳ್ಳೆ ಮಣ್ಣೈತಿ, ಫಲವತ್ತಾದ ಮಣ್ಣೈತಿ. ಆ ಹಾರ್ಟಿಕಲ್ಚರ್ ಬಹಳ ಸೂಕ್ತ. ನಮ್ಮ ಹಾರ್ಟಿಕಲ್ಚರ್ ಇಲಾಖೆ ಒಳಗೆ ಬಹಳ ಸ್ಕೀಮ್ಗಳಿದಾವೆ, ಹೋಗಿ ಭೇಟಿಯಾಗ್ರಿ ಅಲ್ಲಿ ತೋಟಗಾರಿಕೆ ಇಲಾಖೆ ಒಳಗಡೆ. ಆ ಸಮಗ್ರ ಕೃಷಿ ಮಾತಾಡಿ ಮಾಡ್ರಿ ಅನ್ಕಂತ ಆ, ಇವತ್ತು ಈ ಒಂದು ಪ್ರಾತ್ಯಕ್ಷಿಕೆ ಕೊಟ್ಟಿದೆ ಎಲ್ಲರಿಗೂ.
ಒಂದೆರಡು ಅನಿಸಿಕೆಗಳನ್ನ ತಾವು ಏನ್ ಮಾಡಿದಾರ ಅದರ ಅನಿಸಿಕೆಗಳನ್ನ ತಮ್ಮ ಜೊತೆ ಹಂಚಿಕೊಳ್ಳಿ ಅಂತ ನಾನು ಅವ್ರನ್ನ
ಸರ್, ನಾ ಇಲ್ಲಿ ಆಸೀನರಾಗಿರೋಂಥ ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರಗಳ ತಿಳಿಸುತ್ತಾ, ನಾವು ನೋಡ್ರಿ ಮೆಕ್ಕೆಜೋಳ ತಳಿಗಳನ್ನು ಇಟ್ಟಿದ್ದೀವಿ ರೀ. ನಾಲ್ಕು ಮೆಕ್ಕೆಜೋಳ ನಮ್ಮ ತಳಿಗಳು ಕೊಟ್ಟಿದ್ದಾರೆ. ಒಂದಿಗೆ ಒಂದು ಉತ್ತಮವಾದ ಬೆಳೆಗಳನ್ನು ಬಂದಿದೆ. ಎಲ್ಲ ರೈತರಿಗೆ ಹೇಳಕ್ ಇಷ್ಟಪಡ್ತೀನಿ, ಅದು ಅದೇ ತರವಾಗಿ ಯಾರಾದರೂ ಬೆಳೆ ಪಡಿಬೋದು. ಒಳ್ಳೆ ಲಾಭ ಐತೆ ಅದರಲ್ಲಿ. ಒಂದ್ಸಲ ಗಾಡ ನೀರಿಲ್ಲ ಅದಕ್ಕೆ, ಒಳ್ಳೆ ಬರವಲ್ಕ ಬಂದಿದೆ. ಗೊಬ್ಬರಗಳ ಸರಿ ಇಲ್ಲ ಅದಕ್ಕೆ.
ಹಾಂ, ಗೌರಿಪುರ, ಜಿಲ್ಲೆ ಕೊಪ್ಪಳ, ತಾಲೂಕು ಕನಕಗಿರಿ, ಗೌರಿಪುರ ಗ್ರಾಮ.
ಹೌದು ಸರ್.
ಹಾಂ ಸರ್, ಇಲ್ಲಿನ ತಳಿ ಬಗ್ಗೆ ಹೇಗೆ ಅನ್ಸುತ್ತೆ ಸರ್ ನಿಮಗೆ?
ತುಂಬ ಚೆನ್ನಾಗಿದೆ ರೀ, ತುಂಬ ಚೆನ್ನಾಗಿದೆ.
ಹಾಂ ಸರ್.
ನಾವು ಮಧ್ಯದಲ್ಲಿ ಮತ್ತೆ ಬೇರೆ ಮಾರ್ಕೆಟ್ ತಂದಿಟ್ಟಿದ್ವಿ, ಅದಕ್ಕೆ ಇದು ತುಂಬ ಚೆನ್ನಾಗಿದೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅದು ಒಂದೊಂದು ತೆನೆಯಲ್ಲಿ ಅರ್ಧ ಅರ್ಧ ತೆನೆ ಕಾಳಾಗಿದೆ, ಅರ್ಧ ಆಗಿಲ್ಲ. ಇದು ಫುಲ್ವರೆಗೆ ಕಾಳಾಗಿದೆ, ಚೆನ್ನಾಗಿದೆ, ಸ್ವಲ್ಪ ಇದಾಗಿಲ್ಲ.
ಓ, ಇದು ತಳಿ ಮಾತ್ರ ಫುಲ್ ಕಾಳಾಗಿದೆ, ಮಿಕ್ಕಿದ ತಳಿ ಎಲ್ಲ ಅಷ್ಟೊಂದು ಕಾಳಾಗಿದೆ. ಹಾಂ, ಓಕೆ. ಹ್ಞೂ.
ಇದು ಫುಲ್ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಕಾಳು ನೋಡಿ, ಫುಲ್ವರೆಗೆ ಕಾಳಾಗಿದೆ ಸರ್.
ಹಾಂ. ಹೌದೌದು.
ಹಾಂ, ಫುಲ್ ಕಾಳಾಗಿದೆ. ಇನ್ನು ಮಳೆ ಇಲ್ಲ, ನೀರಿಲ್ಲ ಅದಕ್ಕೆ ಕರೆಕ್ಟ್.
ಈ ಥರ ಒಳ್ಳೆ ಎಷ್ಟು ತಡ ನೀರು ಕಟ್ಟಿರಿ ನೀವು?
ಒಂದು ತಡ ನೀರಿಲ್ಲ ರೀ, ಇಲ್ಲ ಇಲ್ಲ ನೀರೇ ಇಲ್ಲ.
ಒಂದು ತಡ ನೀರಿಲ್ಲ. ಹಾಂ ಹಾಂ.
ಇದು ಬರೀ ಸುಮ್ಮನೆ ಖಾಲಿ ಹೊರಲ್ಗೆ ಬೆಳೆದಿದೆ, ಹೊರಲ್ಗೆ ಬೆಳೆದಿದೆ.
ಹೊರಗೆ ಬೆಳ್ದ. ಹಾಂ, ಇಷ್ಟು ಚೆನ್ನಾಗಿ ಬೆಳೆದಿದೆ.
ಇನ್ನು ನೀರು ಇತ್ತಪ್ಪ ಅಂದರೆ ಇನ್ನೂ ಚೆನ್ನಾಗಿರೋದು.
ಹ್ಞೂ.
ನಮಸ್ಕಾರ.
ಆಗಿರ್ತಕ್ಕಂಥ ಆ, ಅಮರೇಶ್ ಸರ್ ಕೂಡ ಆ, ತಮ್ಮ
ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೌರಿಪುರ ಗ್ರಾಮದಲ್ಲಿ ಪರಿಸರ ಸ್ನೇಹಿ ಮೆಕ್ಕೆಜೋಳ ಸಂಕರಣ ತಳಿಗಳ ಒಂದು ಆ, ಆ, ಪ್ರಾತ್ಯಕ್ಷಿಕೆಯನ್ನ ಏರ್ಪಡಿಸಿದ್ದಾರೆ. ಈ ಪ್ರಾತ್ಯಕ್ಷಿಕ ಒಂದು ಸಭೆಯಲ್ಲಿ ಆಸೀನರಾಗಿರುವಂತ ಎಲ್ಲ ಅಧಿಕಾರಿಗಳು ಹಾಗೂ ನಮ್ಮ ಗೌರಿಪುರ ಗ್ರಾಮದ ಎಲ್ಲ ರೈತ ಬಾಂಧವರು ಹಾಗೂ ಆ, ಎಲ್ಲ ತಾಯಂದಿರು, ಈ ಒಂದು ಆ, ಕಾರ್ಯಕ್ರಮ ನಮ್ಮ ಗ್ರಾ- ಗ್ರಾಮದಲ್ಲಿ ಏರ್ಪಡಿಸಿರೋದು ತುಂಬಾ ಸಂತೋಷದಾಯಕ. ಇದರಿಂದ ನಮ್ಮ ಭಾಗದ ಸರ್ ಹೇಳಿದ್ರು ಈಗ ಪರಿಸರ ಸ್ನೇಹಿ ಅಂತಂದ್ರೆ ಹೇಗೆ ಅಂತೇಳಿ. ನಮ್ಮ ಭಾಗದಲ್ಲಿ ನಾವೇನು ಈಗ ಆ, ನೀರಾವರಿಯನ್ನೇ ಅವಲಂಬನೆ ಮಾಡಿಕೊಂಡು ಕಾಸಿ ನಾವು ಬೆಳೆಗಳನ್ನ ಬೆಳೀತಾ ಇಲ್ಲ. ಇದ್ದಂತ ನಮ್ಮ ಬೋರ್ವೆಲ್ಲು ಅಥವಾ ಮಳೆಯ ಆಶ್ರಿತವಾಗಿ ನಾವು ಬೆಳೀತಾ ಇದ್ದೀವಿ. ಹಾಗಾಗಿ ನಮ್ಮ ಭಾಗದ ರೈತರಿಗೆ ಇಂಥ ಒಂದು ಪರಿಸರ ಸ್ನೇಹಿ ಸಂಕರಣಗಳ ಒಂದು ತಳಿಗಳನ್ನ ಹೆಚ್ಚಿನ ರೀತಿಯಲ್ಲಿ ಬೆಳೆಯಕ್ಕೆ ಅನುಕೂಲ ಆಗುತ್ತೆ ಅಂತದನ್ನ ಇವತ್ತು ನಮ್ಮ ಭಾಗದಲ್ಲಿ ಆ, ಪ್ರಚಾರ ಪಡಿಸಿದ್ದಾರೆ. ಆ ಎಲ್ಲ ಅಧಿಕಾರಿಗಳಿಗೆ ನಾನು ನಮ್ಮ ಪಂಚಾಯತಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನಿಸಿ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿ ಕೂಡಲು ಅನುವು ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ.
ಒಂದು ಕಾರ್ಯಕ್ರಮ ಕುರಿತು ದ್ಯಾಮಗೌಡರು ಕೂಡ ಒಂದೆರಡು ಮಾತಾಡ್ಲಿಕ್ಕೆ ಅನುವು ಮಾಡಿಕೊಡ್ತಾ ಇದೀವಿ.
ವೇದಿಕೆ ಮೇಲೆ ಸಂಖ್ಯೆ
ಜೋರ ಮತ್ತೆ.
ಪೆನ್ನಿಲ್ಲ ಆಯ್ತು ಜನಕ್ಕೋಗೆಲ್ಲ. ನಾಲ್ಕು ತಳಿಗಳನ್ನು ಮೆಕ್ಕೆಜೋಳ ಬೀಜನ ಕೊಟ್ಟಿದ್ದಾರೆ. ಈಗ ಎರಡು ತಿಂಗಳಾಯ್ತು ಬೆಳೆ ಬೀಜನ ನಾಟಿ ನಾಟನೆ ಮಾಡಿ. ಈಗ ಸುಲಂಗಿದೆ, ತುಂಬಾ ಬೆಳೆ ಚೆನ್ನಾಗಿ ಕಾಣ್ತಿದೆ ನಮ್ಮ ಹೊಲದಲ್ಲಿ. ಅಷ್ಟೇ ಮಾತಾಡಿ, ನನಗೆ ಮಾತಾಡಕ್ ಬರಲ್ಲ.
ಓಕೆ, ಧನ್ಯವಾದಗಳು.
ಇಲ್ಲ.
ಮಾತಾಡಿ ಮಾತಾಡಿ.
ಸರ್, ಹದ ಮಾಡಿ ಉಳುಮೆ ನೋಡಿ ಬಿತ್ತಬೇಕು. ಹೊಲವನ್ನು ಹದ ನೋಡಿ ಹರಗಬೇಕು. ಅದು ನಾಲ್ಕು ತಳಿ ಮೆಕ್ಕೆಜೋಳ ಅಂದ್ರೆ ಬಾರಿ ಶಿಫಾರಸ್ತ ತಳಿ ಅದು. ಅದ್ರ ಮೂರ್ ಫೂಟಿಗೊಂದು ಎರಡು ಫೂಟಿಗೊಂದು ಇಡ್ಬೇಕು. ಮೆಕ್ಕೆಜೋಳದ ತೆನಿ ಯಾಗ ಬರ್ತಾ, ಯಾಗ ಬೆಳಿತೀವಿ ನಾವು ರೈತರು ಅನ್ನೋದು ಒಂದು ಇದಿರ್ಬೇಕು. ಅದಕ್ಕೆ ಯಾವ ಟೈಮ್ ಗೊಬ್ಬರ ಹಾಕ್ಬೇಕು, ಯಾವ ಟೈಮ್ ಇರ್ಬೇಕು. ಇಲ್ಲ ಹೊರೊಳಕ್ ಬೆಳಿಬೇಕಂದ್ರ ಮಡಿಕಿಲಿಯನ್ನು ಉಳುಮೆ ಮಾಡಿ ಚೆನ್ನಾಗಿ ಮೆಕ್ಕೆಜೋಳವನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಬೆಳೆದು ಶಿಫಾರಸ್ತ ಕುಂಟೆಯಾಗಿ ಅನ್ನು ಅರಗಿ ಚೆನ್ನಾಗಿ ಮೆಕ್ಕೆಯನ್ನು ಜೋಳ ಬೆಳೆಯಬೇಕು. ರೈತ ರಾಶಿಯನ್ನು ಮಾಡ್ಕೋಬೇಕಪ್ಪ. ನಮ್ಮ ರೈತ ಅಂದ್ರ ಬಾರಿ ಚೆನ್ನಾಗಿ ಉಳುಮೆಯನ್ನು ಮಾಡ್ಬೇಕು. ಹೊಲ ಅದ ನೋಡಿ ಅರಗಬೇಕು, ಹೊಲವನ್ನು ಅದ ನೋಡಿ ಅರಗಬೇಕು. ಹೊಲವನ್ನು ಅದ ನೋಡಿ ಅರಗಿ ಬಿತ್ತಿದ್ರೆ ಮಾತ್ರ ಬಾರಿ ಶ್ರೇಷ್ಠ ಅದು. ಸುಮ್ಮನೆ ಏನು ಕಷ್ಟ ಹೋಗಿ ಬಿತ್ತಿದ್ರೆ ಆಗಂಗಿಲ್ಲ ಅದು. ಚೆನ್ನಾಗಿ ಹರಗಿ ಚೆನ್ನಾಗಿ ಬೆಳೆಯಬೇಕು.
ಆ, ಮುಖ್ಯವಾಗಿ ಏನಂತಂದ್ರೆ ಭೂಮಿನ ಹದವಾಗಿ ಮಾಡಿದ ಮೇಲೆ ಬಿತ್ತನೆ ಮಾಡಬೇಕು, ಉಳುಮೆ ಮಾಡಬೇಕು ಏನಿದೆ ಅಲ್ಲ, ಅದು ಒಳ್ಳೆ ಉತ್ತಮ ಸಲಹೆ.
ಹದವಾಗಿ.
ತಪ್ಪು.
ಸೊ ಅವರು ಏನು ನಾಲ್ಕು ನಮ್ಮ ತಳಿಗಳ ಸಂಕರಣ ತಳಿಗಳ ಬಗ್ಗೆ ಆ, ತಿಳ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದ್ರೆ ಅವ್ರಿಗೂ ಕೂಡ ಧನ್ಯವಾದಗಳು.
ಸಾಕು ಸಾಕು, ನಂದನ್ ಮಾಡಿದ್ರೆ ಆಗ್ತಾನ.
ಕೊಟ್ಟಿರ್ತಕ್ಕಂಥ ರೈತರು ಏನು ಚೆನ್ನಾಗಿ ಬೆಳೆದಿದಾರೋ ಅವರಿಗೆ ಒಂದು ಕಾರ್ಯಕ್ರಮದ ಸಣ್ಣ ಒಂದು ಸನ್ಮಾನವನ್ನ ಇಟ್ಕೊಂಡಿದೀವಿ. ಅವರಿಗೆ ಒಬ್ಬೊಬ್ಬರಾಗಿ ನಾವು ಕರೆದು ಅವರಿಗೆ ಒಂದು ಸಣ್ಣ ಕಿರು ಕಾಣಿಕೆಯಾಗಿ ಸನ್ಮಾನ ಮಾಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಮರಿಯಮ್ಮ ಅವರು.